ಸೊ ಪೇಷನ್ಸ್ ಇಲ್ಲದೆ ಪೂರ್ಣ ಪ್ರಮಾಣದಲ್ಲಿ ಯಾರು ಏನು ಹೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳೋದೇ ಇಲ್ಲ. ಅರ್ಜೆನ್ಸಿ ಇದೆ, ನಾನೇನೋ ಹೇಳೋಕೆ ಹೊರಟಿದ್ದೀನಿ, ಅದು ಹೇಳಿದ ಕ್ಷಣದಲ್ಲಿ ಡ್ಯಾಮೇಜ್ ಆಗಿಬಿಡುತ್ತೆ. ಯಾವಾಗ ಡಿಸ್ಟರ್ಬ್ ಆಗ್ತಾ ಇದ್ದೀವಿ ಸಣ್ಣ ಸಣ್ಣ ವಿಷಯಕ್ಕೂ, ನಾನು ಎಲ್ಲವೂ ಸೆಕೆಂಡ್ಸ್ಗೆ ಕನ್ವರ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿಬಿಟ್ಟೆ. ನಾನು ಈಗ ದುಡ್ಡು ಕೊಟ್ಟೆ ಈಗ ಬಂದ್ಬಿಡ್ಬೇಕೆಲ್ಲ.
ಕರೆಕ್ಟ್.
ಸೊ ಸಣ್ಣ ಸಣ್ಣ ವಿಷಯಗಳು ಪೇಷನ್ಸ್ ಬರೋಕ್ಕೆ ಆ ಪೇಷನ್ಸ್ ಬರುವ ಜಾಗಗಳಿಗೆ ಹೋಗಬೇಕು. ನನಗೆ ನೋಡ್ಬೇಕು ಆ ಥರ, ನನಗೆ ಅರ್ಜೆಂಟಾಗಿ ಅದೆಲ್ಲ ಮುಗಿಸ್ಕೋಬೇಕು ಆ ಥರ. ಆದರೆ 10 ಅವರ್ ಕ್ಯೂ, 10 ಅವರ್ ಏನು ಮಾಡೋದು? ಯಾರಿಗೂ ಹೋಗಿ 2 ಲಕ್ಷ 3 ಲಕ್ಷ ಕೊಟ್ಬಿಟ್ಟು ನಾವು ಲೀಡರ್ಶಿಪ್ ಸೆಷನ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲಿ ಹೋದರೂ ಹೇಳೋದು ಇಷ್ಟೇ,
ಎಲ್ಲರಿಗಿನ್ನ ಭಿನ್ನವಾಗಿ ದೊಡ್ಡದಾಗಿ ಬೆಳಿಬೇಕು ಅನ್ಕೋತೀವಿ. ನಮ್ಮ ಸ್ಟ್ರೆಂತ್ಸ್ ಸಾಮಾನ್ಯ ನಮಗೆ ಗೊತ್ತಿರುತ್ತೆ, ವೀಕ್ನೆಸಸ್ ಗೊತ್ತಿರೋದು ಅಪರೂಪ. ಗೊತ್ತಿದ್ರೂ ಅದರ ಅಕ್ಸೆಪ್ಟೆನ್ಸು ಅಥವಾ ಅದರ ಅನಾಲಿಸಿಸು, ನಂತರ ಅದರ ರೆಕ್ಟಿಫಿಕೇಷನ್ಸ್ ಇದೆಯಲ್ಲ, ಸರಿ ಮಾಡಿಕೊಳ್ಳುವ ತಿದ್ಕೊಳ್ಳುವ ರೀತಿ, ಅದು ಯಾವಾಗಲೂ ತುಂಬ ಚಾಲೆಂಜಿಂಗ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನಮಗೆ ಈ ಫೋರಮ್ನ ಅಡ್ವಾನ್ಸ್ಡ್ ಸೀರೀಸಲ್ಲಿ ಸೂಕ್ಷ್ಮತೆಗಳನ್ನ to be a fit leader, big leader ತಿಳಿಸ್ಕೊಡ್ತಾ ಇದ್ದಾರೆ ಯೋಗಾತ್ಮ ಶ್ರೀಹರಿ ಅವರು. ಹಾಯ್, ಹೇಗಿದ್ದೀರಾ?
ನಾನು ಆರಾಮಿದ್ದೀನಿ.
Yes, next.
Normally patience ಇರಲ್ಲ ಯಾರಿಗೂ. ನೀವೇನೋ ಮಾತಾಡ್ತಾ ಇದ್ದೀರಿ, ತಕ್ಷಣ ನಾನು ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳೋಕೆ ಮುಂಚೆನೇ ಪ್ರಿಸಂಪ್ಷನ್ಸಿಗೆ ಬಂದುಬಿಡ್ತೀನಿ, ಅನಾಲಿಸಿಸ್ಗೆ ಬಂದುಬಿಡ್ತೀನಿ, ಇದು ಹೀಗೇನೋ ಅಂತ ಅಂದ್ಕೊಂಡ್ಬಿಡ್ತೀನಿ. ಇದು ಎಲ್ಲರಲ್ಲೂ ನಡೆಯುವಂಥದ್ದು.
ಹೌದು.
ಪೇಷನ್ಸೇ ಇರಲ್ಲ. ಸೊ ಪೇಷನ್ಸ್ ಇಲ್ಲದೆ ಪೂರ್ಣ ಪ್ರಮಾಣದಲ್ಲಿ ಯಾರು ಏನು ಹೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳೋದೇ ಇಲ್ಲ. ಈಗ ಒಬ್ಬ ಆರ್ಕಿಟೆಕ್ಟು, ಅವ್ರ ಪೇಷನ್ಸ್ ಇರಬೇಕು. ಕ್ಲೈಂಟ್ ಏನೇ ಕೇಳ್ತಾ ಇದ್ದಾರಲ್ಲ, ಆ ಪೇಷನ್ಸ್ ಇರಬೇಕು, ಕೇಳಿಸ್ಕೊಂಡು ಒಳಗಡೆ ಚರ್ನಿಂಗ್ ಮಾಡಿ ಹೊಸ ಡಿಸೈನ್ ಕೊಡುವಷ್ಟು ಇರಬೇಕು.
ಹೌದು.
ಸೊ ಆರ್ಕಿಟೆಕ್ಟಿಗೆ ಆ ಥರ ಇರಬಾರ್ದು, ಚಾರ್ಟರ್ಡ್ ಅಕೌಂಟೆಂಟಿಗೆ ಆ ಥರ ಇರಬಾರ್ದು, ಡಾಕ್ಟ್ರಿಗೆ ಆ ಥರ ಇರಬಾರ್ದು, ಒಬ್ಬ ವಾಸ್ತು ಕನ್ಸಲ್ಟೆಂಟ್ಗೆ ಆ ಥರ ಇರಬಾರ್ದು, ಅಡ್ವೊಕೇಟ್ಗೆ ಆ ಥರ ಇರಬಾರ್ದು, ಟೀಚರ್ಗೆ ಆ ಥರ ಇರಬಾರ್ದು. ಹಾಗೆ ಜೀವನದ ಪ್ರತಿ ವ್ಯಕ್ತಿಗೆ ಆ ಥರ ಇರಬಾರ್ದು.
ನಾವು ಆತುರ ಮ್ಯಾನೇಜ್ಮೆಂಟ್ ಅಂತ ಒಂದ್ಸತಿ ಮಾಡಿದ್ವಿ.
ಮಾಡಿದ್ದೀವಿ. ಈಗ ಈ ಆ ಥರನ ಕಡಿಮೆ ಮಾಡ್ಕೊಂಬರೋದು ಹೇಗೆ?
ತುಂಬ ಇಂಪಾರ್ಟೆಂಟ್.
ಇದು ಮನಸ್ಸಿನ ಶಕ್ತಿ.
ಎಸ್.
ಅರ್ಜೆನ್ಸಿ ಇದೆ, ನಾನೇನೋ ಹೇಳೋಕೆ ಹೊರಟಿದ್ದೀನಿ, ಅದು ಹೇಳಿದ ಕ್ಷಣದಲ್ಲಿ ಡ್ಯಾಮೇಜ್ ಆಗಿಬಿಡುತ್ತೆ. ನೀವೇನೋ ಹೇಳ್ತಾ ಇದ್ದೀರಿ, ನಂಗೆ ಇರಿಟೇಟ್ ಆಗ್ತಾ ಇದೆ, ತಡ್ಕೊಳಕ್ಕಾಗ್ತಾಯಿಲ್ಲ, ಹೇಳ್ಬಿಡ್ತಾ ಇದ್ದೀನಿ. ಇದು ನಾರ್ಮಲಿ ಎಲ್ರಿಗೂ ಆಗುತ್ತೆ ಅಲ್ವಾ? ಸಣ್ಣ ಟೆಕ್ನಿಕ್ ಕೊಟ್ಬಿಡ್ತೀನಿ, task and technique.
Okay, done.
ಕಣ್ಣು ಮುಚ್ಕೊಂಡು 100 ಎಣಿಸಿ, ಫಸ್ಟ್ ಟೆಕ್ನಿಕ್.
ಓಕೆ.
ಕಣ್ಣು ಮುಚ್ಕೊಂಡು ಸುಮ್ಮನೆ 1 2 3 ಹಾಗೆ 100 ಎಣಿಸಿ, ಪೇಷನ್ಸ್ ಬಂದೇ ಬಿಡ್ತು, ದುಡ್ಡೇ ಇಲ್ಲ.
ಎದುರುಗಡೆ ಇರೋರು ನಾನೇನೋ ಹೇಳ್ತಾ ಇದ್ದೀನಿ, ನೀನು ಕಣ್ಮುಚ್ಕೊಂಡು ನಿಂತಿದ್ಯಾ.
ಸರಿ, 5 ಎಣಿಸಿ. ಯಾರೋ ಇದ್ದಾಗ 5 5 ಎಣಿಸಿ, ಆಮೇಲೆ ರೆಸ್ಪಾಂಡ್ ಮಾಡಿ.
ನೀವೇನೋ ಹೇಳ್ತಾ ಇದ್ದೀರಿ, 1 2, ಕಣ್ಣು ಮುಚ್ಕೋಬೇಕು ಅಂತ ಏನಿಲ್ಲ, ಸುಮ್ಮನೆ ಹಾಗೆ 5 ಎಣಿಸಿ ಆಮೇಲೆ ರೆಸ್ಪಾಂಡ್ ಮಾಡಿ
ಅಂದರೆ ಆ ರೆಸ್ಪಾಂಡ್ ಮಾಡುವ ಟೈಮ್ನ ಸ್ವಲ್ಪ ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಾ.
5 ಸೆಕೆಂಡ್ಸ್.
ಆ ಇಂಟೆನ್ಸಿಟಿ ವೇರಿ ಆಗುತ್ತೆ ಅವಾಗ.
ಹಾಂ, ಈಗ ಪೇಷನ್ಸ್ ರೆಗ್ಯುಲರಾಗೇ ಬರಬೇಕು, ನಂಗೆ ಕಲ್ಚರ್ ಆಗಬೇಕು ಅಂತಂದರೆ ಎವ್ರಿ ಅಕೇಶನ್ ಯಾವ ಟೈಮ್ ಸಿಗುತ್ತೆ 100 ಎಣಿಸಿ.
ಹೌದಾ? ಓಕೆ.
ಯಾವುದೇ ಅಕೇಶನ್, ಈಗ ನಾನು ಬರೋದು 5 ನಿಮಿಷ ಲೇಟ್ ಆಯಿತು, ನಿಮಗೆ ಟೈಮ್ ಸಿಕ್ತು, 100 ಎಣಿಸಿ, ಕಣ್ಣು ಮುಚ್ಕೊಳ್ಳಿ, 100 ಎಣಿಸಿ.
ಹ್ಞೂ.
ಆ 100 is A duration. 108 ಎಣಿಸ್ಬೋದು, 100 ಎಣಿಸ್ಬೋದು, 75 ಎಣಿಸ್ಬೋದು. ಎಣಿಸೋಕೆ ಶುರು ಮಾಡಿ. ಎಣಿಸಿದ ತಕ್ಷಣವೇ, ಜಪಮಾಲೆ ಹೇಳಿದ್ದೀನಿ ನಾನು ಲಾಸ್ಟ್ ಟೈಮ್, ಅದು 108 ಇರುತ್ತೆ.
ಹೌದು. ಹಾಂ.
ಟೈಮ್ ಇದೆ ಈಗ, ಒಂದೊಂದು ಸೆಕೆಂಡ್ ಒಂದೊಂದು ಒಂದು ನಿಮಗೆ 1 ನಿಮಿಷದ 48 ಸೆಕೆಂಡ್ ಆಯಿತು ಅಷ್ಟೇ. ಅದು ಪೇಷನ್ಸ್ ಬಂದೇ ಬಿಡುತ್ತೆ
ಓಕೆ. ಅಂದರೆ ಇವಾಗ ನಾನು ಬರ್ತೀನಿ ಅಂತ ಹೇಳಿದ್ದೀನಿ, ನಾ ಬಂದಿಲ್ಲ, ತಕ್ಷಣ ಫೋನ್ ಮಾಡಿ ಇನ್ನೂ ಬಂದಿಲ್ವಾ ಕಾಯ್ತಾ ಇದ್ದೀನಿ ಅನ್ನೋ ಬದಲು ಎಣಿಸಿದ್ರೆ ಅಷ್ಟೊತ್ತಿಗೆ ಬರ್ತೀನಿ.
ಅಷ್ಟೇ. ಈಗ ನೀವೆಲ್ಲೋ ಟ್ರಾಫಿಕಲ್ಲಿ ಸ್ಟ್ರಕ್ ಆಗಿದ್ದೀರಿ, ನಾನು ಎಷ್ಟೇ ಫೋನ್ ಮಾಡಿದ್ರು ಎಷ್ಟೇ ಆ ಥರದಲ್ಲಿ ನೀವು ರಿಸೀವ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ನಾನು ಯಾಕೆ ಇರಿಟೇಟ್ ಆಗಲಿ? ನಂಗೆ ಅಷ್ಟು ಎಕ್ಸ್ಟ್ರಾ ಟೈಮ್ ಸಿಕ್ತು ನನ್ನನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಸರಿ ಮಾಡ್ಕೊಳ್ಳೋಕ್ಕೆ.
ಬ್ಯೂಟಿಫುಲ್. ಮೋಸ್ಟ್ ಆಫ್ the ಜಗಳಗಳು, ಡಿಸ್ಟರ್ಬೆನ್ಸಸ್ ಆಗೋದು ಈ ಥರನೇ.
ಇಲ್ಲೇ ಕಾರ್ನರಲ್ಲಿ ನಿಂತಿದ್ದೀರಿ, ಸಿಗ್ನಲ್ 3 ನಿಮಿಷ ಬಂದುಬಿಟ್ಟಿದೆಪ್ಪ, ಇಲ್ಲಿ ಬರಬೇಕಾಗಿತ್ತು, ಬರೋಕ್ಕಾಗಿಲ್ಲ.
ಹ್ಞೂ.
3 ನಿಮಿಷ ನನಗೆ ಎಕ್ಸ್ಟ್ರಾ ಟೈಮ್ ಸಿಗಲಿಲ್ವಾ ಆರಾಮಾಗೋಕ್ಕೆ? ಇಷ್ಟೇ ಆ್ಯಟಿಟ್ಯೂಡ್ ಆಯಿತಾ, ಪೇಷನ್ಸ್. ಎರಡನೇದು, ದೇವಸ್ಥಾನಗಳಿಗೆ ಹೋಗಿ, ರಶ್ ಇರುವಂಥ ದೇವಸ್ಥಾನಕ್ಕೆ ಹೋಗಿ.
ಹ್ಞೂ.
ಅಲ್ಲಿ ಹೆಂಗೂ ಕಾಯಲೇಬೇಕು ನೀವು, ಒಂದ್ಸಲ ಒಳಗೋಗ್ಬಿಟ್ಮೇಲೆ ಕಾಯಲೇಬೇಕು, ಕಾಯಿರಿ, ಪೇಷನ್ಸ್ ಬರುತ್ತೆ.
ಕರೆಕ್ಟ್.
ರಶ್ ಇರ್ಬೋದು, ಅದೊಂದು ಚಾಲೆಂಜ್, ಇರಿಟೇಟ್ ಆಗ್ಬೋದು ಚಾಲೆಂಜ್, ಆದರೆ ಪೇಷನ್ಸ್ ಬರುತ್ತೆ, ಬಂದ್ಬಿಡುತ್ತೆ.
ಒಂದು ಲರ್ನಿಂಗ್.
ಪಿಕ್ಚರ್ಗೆ ಹೋಗಿದ್ದೀವಿ, ಟಿಕೆಟ್ಗೆ ಒಂದು 5 ನಿಮಿಷ ಕ್ಯೂನಲ್ಲಿ ಕಾಯ್ಬೇಕಪ್ಪ. ಯಾವಾಗ ಡಿಸ್ಟರ್ಬ್ ಆಗ್ತಾ ಇದ್ದೀವಿ ಸಣ್ಣ ಸಣ್ಣ ವಿಷಯಕ್ಕೂ, ನಾನು ಎಲ್ಲವೂ ಸೆಕೆಂಡ್ಸ್ಗೆ ಕನ್ವರ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿಬಿಟ್ಟೆ. ನಾನು ಈಗ ದುಡ್ಡು ಕೊಟ್ಟೆ ಈಗ ಬಂದ್ಬಿಡ್ಬೇಕೆಲ್ಲ ಅಲ್ವಾ?
ಹ್ಞೂ.
ಬೇಡಪ್ಪ, ಏನು ಆ ಥರ ಇದೆ? ನೀವು ಎಷ್ಟೇ ಮಾಡಿದ್ರೂ 24 ಗಂಟೆಗೆ ಆಗೋದು, ಒಂದಿನ ಕಂಪ್ಲೀಟ್ ಆಗೋದು.
ಹೌದು.
ಸೆಕೆಂಡ್ಸ್ ಮುಳ್ಳುಗಳೇನು ಫಾಸ್ಟ್ ಫಾಸ್ಟಾಗಿ ಓಡಲ್ಲ. ನಾನು ಯಾಕೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಳ್ಳಿ?
Very right.
ನನ್ನ ಒಬ್ಬರು ಸ್ನೇಹಿತರು ಹೇಳೋರು, ನೀ ಎಷ್ಟೇ ಆ ಥರ ಪಟ್ಟರು ಕಡೆಗೆ ಹೋಗಿ ಬರೋದು ಕಡೆಗೇನೆ ಅಂತ ಅಲ್ಲೋ?
<laughs> Logic.
ಹಾಗೇನೆ ಇಲ್ಲೂ don't be in any urgency ಅಂತ ಹೇಳ್ತಾ ಇದ್ದೀನಿ ಬದುಕಿಗೆ. ಅರ್ಜೆನ್ಸಿ, ಒಬ್ಬರು ಸ್ವಾಮೀಜಿಗಳು ಹೇಳಿದರು, urgency to live is urgency to die ಅಂತ. ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ದೀರಿ, it is you are preparing yourself to die ಅಂತ. ಸೊ ನಾನು I want to live.
Slow.
So ಹಾಗಾಗಿ ಯಾವ್ಯಾವ ಅಕೇಶನ್ಸಲ್ಲಿ ಹೋಗಿ ನಾವು ಕ್ಯೂನಲ್ಲಿ ನಿಂತ್ಕೋಬೋದು? ದೇವಸ್ಥಾನದಲ್ಲಿ, ಮದುವೆ ಮನೆಗೆ ಹೋಗ್ತೀವಿ,
ಕರೆಕ್ಟ್.
ರಿಸೆಪ್ಷನ್ಗೆ ಹೋಗ್ತೀವಿ. ಹೋಗಿದಾಗ ಒಂದು ಕ್ಯೂ ಇದೆಪ್ಪ, ತಕ್ಷಣ ಊಟಕ್ಕೆ ಹೋಗ್ಬಿಡೋದು. ಅದ್ರ ಬದಲು ಅಲ್ಲೇ ನಿಂತ್ಕೊಳ್ಳಿ, ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಮಾತಾಡಿಸಿ, ಎಲ್ಲರನ್ನೂ ಮಾತಾಡಿಸಿ, ಟೈಮ್ ತೊಗೊಳುತ್ತೆ, ಹಸಿವು ಚೆನ್ನಾಗಾಗತ್ತೆ, ಹೋಗಿ ಆಮೇಲೆ ಊಟ ಮಾಡಿ
ಒಳ್ಳೆ ಊಟನೂ ಮಾಡ್ಬೋದು ಅವಾಗ.
ಅಲ್ವಾ?
ಇಲ್ಲ, ವೆರಿ ರೈಟ್.
ಅದೊಂದು ಅಕೇಶನ್ ಅಲ್ವಾ ನಮಗೆ ಕಾಯಲಿಕ್ಕೆ. ನನ್ನದೇ ಇಂಪೇಷೆಂಟ್ ಮೈಂಡನ್ನು ಟ್ರೈನ್ ಮಾಡ್ತಾ ಇದ್ದೀನಿ ಪೇಷನ್ಸ್ ತೊಗೊಳ್ಳೋದಕ್ಕೆ.
ಟ್ರೈನ್ ಮಾಡೋದು
ಈಸಿ ಅಕೇಶನ್ಸ್, ದುಡ್ಡೇ ಇಲ್ಲದೆ ಇರೋಂಥ ಅಕೇಶನ್ಸ್.
ಅಲ್ವಾ? ನೀವು ಹೇಳುವಾಗ ನನಗೆ ರಿಯಲೈಸ್ ಆಗ್ತಾ ಇದೆ, ನಮ್ಮ ಕಣ್ಣೆದುರಿಗೆ ಆಪರ್ಚುನಿಟಿ ಸಿಗ್ತಾ ಇದೆ, ಇನ್ನೇನೋ ಹುಡ್ಕೊಂಡು ಹೋಗ್ತಾ ಇದ್ದೀವಿ.
ಪಾರ್ಕಿಂಗ್ ಹೋಗಿದ್ದೀವಿ, ಎಲ್ಲೋ ಒಂದು ಜಾಗಕ್ಕೆ ಹೋಗಿದ್ದೀವಿ, ಒಂದು ಶಾಪಿಂಗ್ ಮಾಲ್ಗೋ ದೇವಸ್ಥಾನಕ್ಕೋ ಹೋಗಿದ್ದೀವಿ, ಪಾರ್ಕಿಂಗ್ ನಾನು ಅಂದ್ಕೊಂಡಿದ್ದ ಜಾಗದಲ್ಲಿ ಇಲ್ಲಪ್ಪ, ಮುಂದೆ ಇದೆ, ಅಲ್ಲಿ ಇಟ್ಬಿಟ್ಟು ನಡ್ಕೊಂಡು ಬನ್ನಿ. ಇಲ್ಲಿಂದ ಅಲ್ಲಿಗೆ ಹೋಗುವ ಪೇಷನ್ಸ್, ವಾಪಸ್ ನಡ್ಕೊಂಡು ಬರುವ ಪೇಷನ್ಸ್ ಬಂತಲ್ಲ.
ನಾವು ಅದನ್ನ ಪೇಷನ್ಸ್ ಅನ್ಕೋತಾ ಇಲ್ಲ, ವೇಸ್ಟ್ ಆಫ್ ಟೈಮ್ ಅನ್ಕೋತಾ ಇದ್ದೀವಿ.
ವೇಸ್ಟ್ ಆಫ್ ಟೈಮ್ ಅಲ್ಲ, ಮೈಗೆ ಶಕ್ತಿ ಇಲ್ಲ, ಇಂಪೇಷೆಂಟ್ ಮನಸ್ಸಿಗೆ ಶಕ್ತಿ ಇಲ್ಲ, ದೇಹಕ್ಕೆ ಶಕ್ತಿ ಇಲ್ಲ, ಅಲ್ಲಿಂದ ನಡ್ಕೊಂಬರೋಕ್ಕೆ ಶಕ್ತಿ ಇಲ್ಲ. ಹಾಗಾಗಿ ನಾವು ಎರಡಕ್ಕೂ ಇರಿಟೇಟ್ ಆಗ್ತಾ ಇದ್ದೀವಿ.
ನಿಜ ನಿಜ.
ಮನಸ್ಸಿಗೆ ಅಷ್ಟು ದೂರ ನಿಲ್ಲಿಸದೆ ಆರಾಮಾಗಿ ಬರ್ತೀನಪ್ಪ, ಅಲ್ಲಿಂದ ಆರಾಮ್ ನಡ್ಕೊಂಬನ್ನಿ, ಏನು ಅರ್ಜೆಂಟ್ ಇದೆ?
ನೀವು ಹೇಳುವಾಗ ರಿಯಲೈಸ್ ಆಗ್ತದೆ ಎಷ್ಟು ಅರ್ಜೆಂಟಲ್ಲಿ ಜೀವನ ಮಾಡ್ತಿದ್ದೀವಪ್ಪ ಅಂತ.
ಒಂದು ಅಕೇಶನನ್ನು ಎಂಜಾಯ್ ಮಾಡೋದು ಯಾವಾಗ? ಹೀಗೆ ಎಂಜಾಯ್ ಮಾಡೋದು. ಮನೆಗೆ ತುಂಬ ಜನ ಬಂದಿದ್ದಾರೆ, ನಾನು ಊಟ ಮಾಡೋ ಟೈಮ್ಗೆ ಊಟ ಮಾಡೋಕ್ಕಾಗಿಲ್ಲ, it's so what, ಇನ್ನೊಂದು ಗಂಟೆ ಆದಮೇಲೆ ಊಟ ಮಾಡ್ತೀನಿ.
ಯಾವತ್ತೋ ಒಂದಿನ ಅಲ್ವಾ, ಏನಂತೆ.
ಸೊ ಹೀಗೆ ಅಭ್ಯಾಸ ಮಾಡ್ಕೊಂಡು ಬಂದಾಗ my mind is ready for everything ಅಲ್ವಾ? ಊಟಕ್ಕೆ ಕೂತ್ಕೊಂಡಿದ್ದೀವಿ, ಬಡಿಸಿದ್ದಾರೆ ಎಲೆಯಲ್ಲಿ, ಮೊದಲನೇದು ಬಡಿಸ್ದಂಗೆ ಗಬ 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 ತಿಂತಾ ಇದ್ದೀವಿ. ಬೇಡಪ್ಪ, ಎಲ್ಲ ಬಡಿಸ್ಲಿ, ಇನ್ನು ಒಂದು ನಿಮಿಷ ಜಾಸ್ತಿ ಆಗತ್ತಾ? ಅದಕ್ಕೆ ನಮ್ಮ ಕಲ್ಚರ್ಸ್ ಬರುತ್ತಲ್ಲಿ. ನಾನು ತುಂಬ ಮಠಗಳಿಗೆ ಹೋಗಿದ್ದೀನಿ, ಯಾವುದೇ ಧರ್ಮದ ಮಠ ಅಥವಾ ಯಾವುದೇ ಜಾತಿಯ ಮಠದಲ್ಲಿ ಎಲ್ಲ ಬಡಿಸಿದ ಮೇಲೆ ಕೂತ್ಕೊಂಡು ಒಂದು ಪ್ರೇಯರ್ ಹೇಳಿ ಊಟ ಮಾಡ್ತಾರೆ ಅಷ್ಟೇ.
ಹೌದು.
ಪೇಷನ್ಸ್ ಬಂದೇ ಬಿಡ್ತಲ್ಲಿ. ನಮಗೆ ಇಂಪೇಷೆಂಟ್ ಆಗಿದ್ವಿ, ಹಾಕಿದ ತಕ್ಷಣ ತಿಂತಾ ಇದ್ದೀವಲ್ವಾ? ಇವತ್ತಿಂದ ಅಭ್ಯಾಸ ಮಾಡಿ ಪೇಷನ್ಸ್ ಬರೋದಕ್ಕೆ. ಪೂರ್ತಿ ಬಡಿಸ್ಲಿ, ಬಡಿಸಿದ ಮೇಲೆ thanks ಹೇಳಿ. ಯಾರಿಗೆ? ಬಡಿಸ್ದವ್ರಿಗೆ, ಅಡುಗೆ ಮಾಡಿದವ್ರಿಗೆ, ರೈತನಿಗೆ, ಎಲ್ಲರಿಗೂ thanks ಹೇಳಿ ಆಮೇಲೆ ಊಟ ಮಾಡಿ. ಇನ್ನು 2 ನಿಮಿಷ ತಾನೇ ಜಾಸ್ತಿ ಆಗೋದು. ಕೃಷ್ಣೇಗೌಡರು ಚೆನ್ನಾಗಿ ಹೇಳ್ತಾರೆ, ಅವರೊಂದು ಗಾಡಿ ತಗೊಳಕ್ಕೆ ಹೋದ್ರಂತೆ. ಅವಾಗ ಅವನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನಂತೆ, sir 0 to 100 in 5 seconds 6 seconds ಅಂತ. ನಂಗೆ ಆ 100 ಹೋಗೋದಿಲ್ಲ ನಾನು ಫಸ್ಟು, ಆಮೇಲೆ 4 ಸೆಕೆಂಡ್ಸಲ್ಲಿ ನನಗೆ ಯಾಕೆ ಅಷ್ಟು ಜಾಸ್ತಿ ಬೇಕು, ನನಗೆ ಆರಾಮಾಗಿ ಹೋಗೋ ಗಾಡಿನೇ ಕೊಡು ಅಂದ್ರಂತೆ.
Correct correct.
So ಇದನ್ನ ಅವ್ರು ಯಾವಾಗಲೂ ಹೇಳ್ತಾರೆ, ಅಷ್ಟು ಅರ್ಜೆನ್ಸಿ ನಮಗೆ ಇಲ್ಲ. ನಮ್ಮ ಸಿಟಿನಲ್ಲಿ 100 ಹೋಗೋಕ್ಕೆ ಆಗಲ್ಲ, ಅಂಥದ್ರಲ್ಲಿ 0 to 100 in 4 seconds ಇಟ್ಕೊಂಡು ಏನು ಮಾಡಲಿ ಅಲ್ವಾ?
ಆಗಲ್ಲ. ಕರೆಕ್ಟ್.
ಸೊ ಸಣ್ಣ ಸಣ್ಣ ವಿಷಯಗಳು ಪೇಷನ್ಸ್ ಬರೋಕ್ಕೆ, ಆ ಪೇಷನ್ಸ್ ಬರುವ ಜಾಗಗಳಿಗೆ ಹೋಗಬೇಕು, ಹೋದರೆ ಸಿಗುತ್ತೆ. ಇದು ನಾನು ಹೇಳಿದ್ರೆ ಒಂದು 4 ಅಕೇಶನ್, ಇನ್ನು 100 ಅಕೇಶನ್ ಬರ್ಬೋದು. ನಾನು ಶಬರಿಮಲೆಯಲ್ಲಿ ನನಗೆ ಪೇಷನ್ಸ್ ಬಂದಿದೆ.
ನನಗೆ ನೋಡ್ಬೇಕು ಆ ಥರ, ನನಗೆ ಅರ್ಜೆಂಟಾಗಿ ಅದೆಲ್ಲ ಮುಗಿಸ್ಕೋಬೇಕು ಆ ಥರ. ಆದರೆ 10 ಅವರ್ ಕ್ಯೂ, 10 ಅವರ್ ಏನು ಮಾಡೋದು? ಮೆಂಟಲಿ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ, ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಕೂತ್ಕೊಳ್ಳೋಕೆ ತಾಕತ್ತು ಬರ್ತಾಯಿತ್ತು, ನಿಂತ್ಕೊಳ್ಳೋಕೆ ತಾಕತ್ತು ಬರ್ತಾಯಿತ್ತು, ಮೆಂಟಲಿ ತಾಕತ್ತು ಬರ್ತಾಯಿತ್ತು. 10 ಅವರ್ ಒಂದೇ ಜಾಗ ತಾಕತ್ತು ಬರೋದು, ತಾಕತ್ತು ಬರೋದು. ಬೆಟ್ಟ ಹತ್ತಾ ಇದ್ವಿ, 3 ಅವರ್ಸ್ ಹಿಡಿಯುತ್ತೆ, ಆದರೆ ತಾಕತ್ತು ಬರುತ್ತೆ. ಲೀಡರ್ಸ್ಗೆ ಈ ತಾಕತ್ತುಗಳನ್ನು ಹುಡುಕೊಂಡು ಹೋಗ್ಬೇಕು, ಅಕೇಶನ್ಸ್ನ ಹುಡುಕ್ಬೇಕು, ಆಪರ್ಚುನಿಟೀಸ್ನ ಹುಡುಕ್ಬೇಕು. ಹುಡುಕ್ತಾ ಇದ್ವಿ.
ಹೀಗೆ ನೀವು ಬೆಳ್ತಿರೋದು, ನೀವು ಎಷ್ಟು ಸ್ಟ್ರಾಂಗ್ ಆಗಿರೋದು, ಎಲ್ಲ ಒಕೇಶನ್ಸ್ನು ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅಂತ ಆಶ್ಚರ್ಯಪಟ್ಟು ಯಾವಾಗಲೂ ಕೇಳ್ತಿರ್ತೀನಲ್ಲ, ಈ ಥರ ಕ್ವಾಲಿಟೀಸೇ has made you very strong.
ನೋವಿಗೆ ರೆಡಿಯಾಗಿ ಎಷ್ಟು ಸಾವಿರ ಸಾವಿರ ನೋವುಗಳು ಬರುತ್ತಲ್ಲ, ಅದೆಲ್ಲ ವಂಡರ್ಫುಲ್ ಲೆಸನ್ಸ್ ಫಾರ್ you. ಯಾರಿಗೂ ಹೋಗಿ 2 ಲಕ್ಷ 3 ಲಕ್ಷ ಕೊಟ್ಬಿಟ್ಟು ನಾವು ಲೀಡರ್ಶಿಪ್ ಸೆಷನ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲಿ ಹೋದರೂ ಹೇಳೋದು ಇಷ್ಟೇ.
ಜಿಸ್ಟ್ ಇದೇ ಆಗಿರುತ್ತೆ,
ನಮ್ಮ ಮನೆ ವಾತಾವರಣದಲ್ಲಿ, ನಮ್ಮ ಆಫೀಸ್ ವಾತಾವರಣದಲ್ಲಿ, ನಮ್ಮ ಸಮಾಜದಲ್ಲಿ ಎಲ್ಲ ಟೀಚರ್ಸು ಎಲ್ಲ ಲೆಸನ್ಸು ಇಲ್ಲೇ ಇವೆ. ಕಣ್ಬಿಟ್ಕೊಂಡು ನೋಡಿದ್ರೆ ಸಾಕು, ನೂರಾರು ಅಕೇಶನ್ಸ್, ನೂರಾರು ಅಕೇಶನ್ಸ್ ಸಿಗುತ್ತೆ.
ಅಕ್ಸೆಪ್ಟೆನ್ಸ್ ಬೇಕಷ್ಟೆ. ವಾ, beautiful. Thank you very much.